ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to A S creation Kannada ವ್ಲಾಗ್ಗೆ. ಇವತ್ತೇನಪ್ಪ ಈ ವ್ಲಾಗ್ ಅಂತ ಅಂದರೆ, ಇವತ್ತು ಭಾನುವಾರದ ಬಾಡೂಟ. ಇವತ್ತು ಈ ವಿಡಿಯೋ ಬಂದು ನಾನ್ ವೆಜ್ ತಿನ್ನೋರಿಗೆ. ಹೌದು, ನಮ್ಮ ಮನೇಲಿ ಇವತ್ತು ಯಾವ್ಯಾವ ಥರ ಅಡುಗೆ ಮಾಡ್ತೀವಿ ಅಂತ ನಾನು ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇವಾಗ ನಾನು ತಿಂಡಿಗೆ ಹೈದ್ರಾಬಾದ್ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಮನೇಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಬನ್ನಿ.
ರಾಜಶೇಖರ್ ಅಂತ ಇವರು. ಇವರು ಈ ಸಲ ಶಿರ್ಡಿ ಟ್ರಿಪ್ ಮಾಡಿದ್ದಾರೆ. ಯಾರಿಗಾದ್ರು ಇಷ್ಟ ಇದ್ದರೆ ಸೀಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕರ್ಕೊಂಡೋಗಿ ಬರ್ತಾರೆ. ನಾವು ಇವ್ರ ಜೊತೆ ಮುಂಚೆ ಟ್ರಿಪ್ಪೆಲ್ಲ ಹೋಗಿ ಬಂದಿದ್ದೀವಿ. ನಮ್ಮ ದೊಡ್ಡಮ್ಮ ಹಾಯ್ ಅಂತ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿ ಮಲಗಿದ್ರು. ನಮ್ಮ ನಮ್ಮ ಅತ್ತೆಗೆ ಬೆಳ್ಳುಳ್ಳಿ ಸುಳ್ಕೊಡತ್ತೆ ಅಂತ ಬೆಳ್ಳುಳ್ಳಿ ಕೊಟ್ಟಿದ್ದೀನಿ. ಇವಾಗ ನಾನು ಹೈದ್ರಾಬಾದ್ ದಮ್ ಬಿರಿಯಾನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಒಂದು ಜಾರ್ಗೆ ಒಂದು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿನ ಹಾಕ್ಕೊಂಡು ಅದನ್ನು ರುಬ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಇವಾಗ ಒಂದು ಕಪ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಎರಡು ತೊಗೊಂಡಿದ್ವಲ್ಲ, ಈ ಥರ ಸಣ್ಣ ಉದ್ದುದ್ದ ಹಚ್ಕೊಬೇಕು. ಇದೊಂದು ಹತ್ತು ನಿಮಿಷ ಆಗುತ್ತೆ. ಎಣ್ಣೆಲಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡ್ಕೊಂಡು ಹಾಕೊಳ್ಳೋದ್ರಿಂದನೇ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬರೋದು. ಒಂದು ಹತ್ತು ನಿಮಿಷ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ಇದು ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಎರಡು ಸ್ಪೂನ್ ಈರುಳ್ಳಿ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಇವಾಗ ಇದಕ್ಕೆ ಚಿಕನ್ ಹಾಕ್ಕೊತಾ ಇದ್ದೀನಿ ನಾನು. ಚಿಕನ್ನ ತೊಳೆದಿಟ್ಕೊಂಡಿದ್ದೆ. ಇದಕ್ಕೆ ಒಂದು ಎಂಟು ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು, ಅರ್ಧ ಇಡೀ ಪುದೀನ ಹಾಕ್ಕೊತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಹುಳಿ ಟೊಮೊಟೊ ಹಾಕ್ಕೊತಾ ಇದ್ದೀನಿ, ಒಂದೇ ಸಾಕು, ಮೊಸರು ಹಾಕ್ಕೊಬೇಕು ಅದಕ್ಕೋಸ್ಕರ. ಅದನ್ನು ಸಣ್ಣಗೆ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ಥರ ಬಿರಿಯಾನಿ ಮಾಡ್ಕೊಳ್ಳೋದ್ರಿಂದ. ನೀವು ಮನೇಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನಂಗೆ ಕಮೆಂಟ್ ಹೇಳಿ. ಇದಕ್ಕೆ ಅರ್ಧ ಕಾಲು ಟೀ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಕಾಳು ಮೆಣಸಿನ ಪುಡಿ. ಇಲ್ಲಿ ಎರಡು ಸ್ಪೂನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಅದು ಮೀಡಿಯಮ್ ಸ್ಪೂನ್, ಅದು ಚಿಕ್ಕದೇನೆ. ಕಾಲು ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಮೆಣಸಿನ್ಕಾಯಿ ಪುಡಿ. ನಾಲ್ಕು ಸ್ಪೂನು ಮೊಸರು ಹಾಕ್ಕೊತಾ ಇದ್ದೀನಿ.
ಮುಕ್ಕಾಲು ಸ್ಪೂನು ಚಿಕನ್ ಮಸಾಲ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ಪು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಇದನ್ನು ಐದು ಜನಕ್ಕೆ ಆಗಂಗೆ ತೋರಿಸ್ತಾ ಇರೋದು, ಐದು ಜನ ತಿನ್ಬೋದು. ಚೆನ್ನಾಗಿ ಚಿಕನ್ ಉಪ್ಪು ಖಾರ ಹಿಡಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು ಹತ್ತು ನಿಮಿಷ ಪಕ್ಕಕ್ಕೆ ಇಟ್ಕೊಳ್ಳಿ. ಇವಾಗ ನಾನು ಮು ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಅಲ್ಲಿಗೆ ಮುಕ್ಕಾಲು ಕೆ ಜಿ ಚಿಕನ್ಗೆ ನೀವು ಮುಕ್ಕಾಲು ಕೆ ಜಿನೇ ಅಕ್ಕಿ ಹಾಕ್ಕೊಬೋದು. ನಮ್ಮ ಮನೆಗೆ ಐದು ಜನನೇ ಇದ್ದಿದ್ದು ನಾವು. ನಮ್ಮಮ್ಮ, ನಮ್ಮಪ್ಪ, ನಮ್ಮ ಕಾವ್ಯ ಎಲ್ಲ ಗೃಹ ಪ್ರವೇಶಕ್ಕೆ ಹೋಗಿದ್ದರು, ಅವ್ರು ಇರಲಿಲ್ಲ. ನಾವೊಂದು ಐದು ಜನ ಇದ್ದು ಅದಕ್ಕೇ ಅರ್ಧ ಕೆ ಜಿ ಅಕ್ಕಿ ಸಾಕಾಗುತ್ತೆ ಅಂತ ತೊಗೊಂಡಿದ್ದೀನಿ. ಇವಾಗ ಎರಡು ಸಲ ಅಕ್ಕಿ ತೊಳ್ಕೊಂಡು ಅಕ್ಕಿ ಮುಳುಗೋಷ್ಟು ನೀರು ಹಾಕಿ ಇದನ್ನು ಹತ್ತು ನಿಮಿಷ ಅಕ್ಕಿ ನೆನೆ ಹಾಕ್ಕೊಬೇಕು, ನೆನೆಸಿಟ್ಕೊಬೇಕು ಇದನ್ನು. ಇವಾಗ ಒಂದು ಪಾತ್ರೆಗೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಎರಡು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಇವಾಗ ಬಿಸಿ ಆಗಬೇಕು. ಇವಾಗ ಇದಕ್ಕೆ ನಾನು ಚಕ್ಕೆ, ಲವಂಗ, ಒಂದು ಸ್ವಲ್ಪ ಜೀರಿಗೆ, ಒಂದು ಕಾಲು ಟೀ ಸ್ಪೂನು, ಆಮೇಲೆ ಒಂದು ಸ್ಟಾರ್ ಹೂವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದು ಫ್ರೈ ಆದಮೇಲೆ ಇವಾಗ ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಪಲಾವ್ ಎಲೆ ಒಂದು ಪಲಾವ್ನ ಎಲೆನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ನೀರು ಹಾಕ್ಕೊತಾ ಇದ್ದೀನಿ. ನಾನು ಎರಡು ಪಾತ್ರೆ ನೀರು ಹಾಕ್ಕೊತಾ ಇದ್ದೀನಿ. ನೀರೇನು ಇದಕ್ಕೆ ಅಳತೆ ಏನು ಬೇಕಾಗಿಲ್ಲ, ಯಾಕಂದರೆ ನಾವು ಅರ್ಧ ಅನ್ನ ಮಾಡ್ಕೊಳ್ಳೋದ್ರಿಂದ ಆಮೇಲೆ ನೀರು ಬಗ್ಗಿಸ್ತೀವಲ್ಲ, ನೀರು ಹೆಚ್ಚಾಗಿ ಹಾಕ್ಕೊಳ್ಳಿ. ಅದಕ್ಕೆ ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಎಣ್ಣೆ ನೀರು ಚೆನ್ನಾಗಿ ಬಿಸಿಯಾಗಿ ಮಳ್ಳಬೇಕು. ಇವಾಗ ಇನ್ನೊಂದು ಕಡೆ ನಾನು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಅರ್ಧ ಕಪ್ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಇದಕ್ಕೆ ಎರಡು ಸ್ಪೂನ್ ತುಪ್ಪನೂ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಮ್ಮ ಮನೆಗೆ ನಮ್ಮ ಮಾವ ನಮ್ಮ ಅಜ್ಜಿ ಎಲ್ಲ ತುಪ್ಪ ತಿನ್ನಲ್ಲ, ಅದಕ್ಕೆ ನಾನು ಹಾಕ್ಕೊಂಡಿಲ್ಲ. ಇವಾಗ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಒಂದು ಅರ್ಧ ಟೀ ಸ್ಪೂನು ಸೋಂಪು ಹಾಕ್ಕೊತಾ ಇದ್ದೀನಿ. ಇವಾಗ ಅದನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಚಿಕನ್ನ ಕಲಸಿಟ್ಟಿದ್ವಲ್ಲ, ಅದೊಂದು ಹತ್ತು ನಿಮಿಷ ಆಗಿತ್ತು. ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ಟೌವ್ನ ಆದಷ್ಟು ಸಣ್ಣ ಉರಿ ಇಟ್ಕೊಂಡೆ ಮಾಡ್ಕೊಳ್ಳಿ, ಯಾಕಂದರೆ ಮಸಾಲೆ ಐಟಮ್ ಎಲ್ಲ ಹಾಕಿದ್ದೀವಲ್ಲ, ತಳ ಅಂಟ್ಬಿಡುತ್ತೆ. ಒಂದು ಎರಡು ನಿಮಿಷ ಚಿಕನ್ ಹಿಂಗೆ ಬೇಯಿಸ್ಕೊಬೇಕು, ಎಣ್ಣೆ ಅಂಶ ಎಲ್ಲ ಬಿಡಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬಿಡಿ. ಇವಾಗ ನಾನು ಕುಕ್ಕರ್ನ ಸುಮ್ಮನೆ ಆ ಥರ ಮೇಲೆ ಮುಚ್ತಾ ಇದ್ದೀನಿ, ಪೂರ್ತಿ ಮುಚ್ಚಳ ಹಾಕ್ಕೊಬೇಡಿ, ಒಂದು ಎರಡು ನಿಮಿಷ ಆ ಥರ ಬೇಯಿಸ್ಕೊಳ್ಳಿ. ನೋಡಿ ಇವಾಗ ಎಣ್ಣೆ ಎಲ್ಲ ಬಿಟ್ಟಿದೆ, ಚಿಕನು ಸ್ವಲ್ಪ ಬೆಂದಿದೆ. ಚಿಕನ್ ನೆನೆಸ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ, ಚಿಕನ್ ಬೇಯಷ್ಟು. ಇವಾಗ ಇದನ್ನು ನಾನು ಒಂದು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಅಕ್ಕಿಗೆ ನೀರು ಇಟ್ಟಿದ್ವಲ್ಲ ನೋಡಿ, ಅದು ಕುದೀತಾ ಇದೆ ಚೆನ್ನಾಗಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಅನ್ನ ಮಾಡೋಕ್ಕೆ ಮಾತ್ರ ನೀವು ಉಪ್ಪು ಹಾಕ್ಕೊಬೇಕು, ಚಿಕನ್ ನಾವು ಆಲ್ರೆಡಿ ಉಪ್ಪು ಹಾಕಿದ್ದೀವಿ. ನೋಡಿ ಇವಾಗ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ.
ಇವಾಗ ಅರ್ಧ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ನಾನು. ನಿಂಬೆಹಣ್ಣು ರಸ ಹಾಕೋದ್ರಿಂದ ಅನ್ನ ಉದ್ರುದ್ರುಗಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರನೇ. ಇವಾಗ ನಾನು ಜೋರಾಗಿ ಸ್ಟೌವ್ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಅದು ಕುದ್ದಿ ಅನ್ನ ಬೇಯಬೇಕು. ಆಮೇಲೆ ಅನ್ನ ಅರ್ಧ ಆಗಬೇಕು. ನೀವು ಮುಟ್ಟಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ ಅನ್ನ ಆಗಿದೆಯಾ ಅಂತ. ಯಾಕಂದರೆ ಪೂರ್ತಿ ಅನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಅರ್ಧ ಅನ್ನ ಬೆಂದಿದೆ ಅಂದಾಗ ಸ್ಟೌವ್ ಆಫ್ ಮಾಡಿಬಿಟ್ಟು ಅನ್ನ ಇದನ್ನು ಬಗ್ಗಿಸ್ಕೊಬೇಕು. ನೀರು ಒಂಚೂರು ಇರಬಾರ್ದು. ನಾನು ಸೊಪ್ಪು ಸೋರು ಹಾಕ್ತೀವಲ್ಲ ನೋಡಿ, ಆ ಪಾತ್ರೆಗೆ ಬಗ್ಗಿಸ್ಕೊತಾ ಇದ್ದೀನಿ. ಬಗ್ಗಿಸುವಾಗ ಹುಷಾರು, ಹಬೆ ಹೊಡೆಯುತ್ತೆ ಕೈಯಿಗೆ. ಇವಾಗ ಇದಕ್ಕೆ ಚಕ್ಕೆ ಲವಂಗ ಎಲ್ಲ ಹಾಕಿದ್ವಲ್ಲ, ಅದು ಬೇಕು ಅಂದರೆ ತೆಗ್ದು ಹಾಕೊಂಬಿಡಿ. ಬೇ ಇಲ್ಲಾಂದರೆ ಏನೂ ಆಗೋಲ್ಲ, ನಿಮ್ಗೆ ಅದು ಜಾಸ್ತಿ ಫ್ಲೇವರ್ ಆಗುತ್ತೆ ಅಂದರೆ ತೆಗ್ದು ಹಾಕ್ಕೊಳ್ಳಿ. ಇವಾಗ ನಾನು ಬಗ್ಗಿಸ್ಕೊಂಡು ನೀರು ಸೋರೋಕೆ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ ಒಂದು ವಿಸಿಲ್ ಬಂದಿದೆ. ಇವಾಗ ನೋಡಿ ತೆಗಿತಾ ಇದ್ದೀನಿ ನೋಡಿ. ಇವಾಗ ಸ್ಟವ್ ಹಚ್ಕೊಂಡು ಒಂದು ನಿಮಿಷ ಆ ಥರ ಬೇಯಿಸ್ಕೊಳ್ಳಿ. ಸ್ವಲ್ಪ ನೀರು ಒಂದು ಸ್ವಲ್ಪ ಇಂಬ್ರಲಿ. ಇವಾಗ ನಾನು ಇದಕ್ಕೆ ಅನ್ನ ನಾವು ಇಟ್ಕೊಂಡಿದ್ವಲ್ಲ ಬಗ್ಗಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಅದನ್ನು ಅರ್ಧ ಅನ್ನ ಹಾಕ್ಕೊಳ್ಳಿ. ಇದಕ್ಕೆ ನಾನು ಆವಾಗಲೇ ಸ್ವಲ್ಪ ಈರುಳ್ಳಿನ ಎತ್ತಿಟ್ಕೊಳ್ಳಿ, ಒಂದು ಎರಡು ಸ್ಪೂನ್ ಒಂದಿದ್ದೀನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ. ನಿಮ್ಮ ಮನೇಲಿ ಏನಾದ್ರು ಕೇಸರಿ ಇದ್ದರೆ ಒಂಚೂರು ಅದನ್ನು ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೂ ಹಾಕ್ಕೊಬೋದು. ನಮ್ಮ ಮನೆಗೆ ಇರಲಿಲ್ಲ, ನಾನು ಅದನ್ನು ಹಾಕ್ಕೊಂಡಿಲ್ಲ. ಇವಾಗ ಮಿಕ್ಕಿರೋ ಇನ್ನು ಪೂರ್ತಿ ಅನ್ನ ಉಳ್ದಿತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ನೋಡಿ ಸಮ ಮಾಡಿಬಿಟ್ಟು ಇವಾಗ ಮಿಕ್ಕಿರೋ ಈರುಳ್ಳಿನ, ಪುದೀನ, ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಕೊತಾ ಇದ್ದೀನಿ ನಾನು.
ನಾವು ಹಾಲ್ಗೆ ಹಾಕೊಂಡು ಕುಡಿತೀವಲ್ಲ ಕೇಸರಿನ, ಅದು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಮೇಲೆ ಹಾಕ್ಕೊಂಡ್ರೆ ಅದು ಕಲರ್ ಕಲರ್ ಥರ ಇರುತ್ತೆ. ನನ್ನ ಮನೇಲಿ ಇರಲಿಲ್ಲ, ಹಾಕ್ಕೊಂಡಿಲ್ಲ. ನೋಡಿ ಇವಾಗ ನಾನು ಮುಚ್ಚಳ ಮುಚ್ತಾ ಇಲ್ಲ, ದಮ್ ಕಟ್ಟೋಕ್ಕೆ ಹಿಂಗೆ ಮುಚ್ಚಳ ಹಾಕಿಡ್ತಾ ಇದ್ದೀನಿ. ಆದಷ್ಟು ಸಣ್ಣ ಉರಿ ಇಟ್ಕೊಳ್ಳಿ. ಇವಾಗ ನಾನು ನೋಡಿ ಇಟ್ಟಿದ್ದೀನಿ, ಎರಡು ನಿಮಿಷ ಅದಾಗಲಿ ನಮ್ಗೆ ಗೊತ್ತಾಗುತ್ತೆ ಅನ್ನ ಯಾವ.
ಇದ್ದೀನಿ. ಅಣ್ಣ ಅದಕ್ಕೆ ಊರಿಗೆ ಹೋಗಿದ್ರು, ಅವ್ರ ಮಕ್ಕಳು ಇಲ್ಲಿಗೆ ಬಂದಿದ್ದರು, ಅವ್ರ ಅಜ್ಜಿ ಎಲ್ಲ ಬಂದಿದ್ರಲ್ಲ ಊರಿಂದ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಿಮ್ಗೆ ಆಯ್ ಮಾಡ್ತಾಯಿದ್ದಾರೆ. ಏನಪ್ಪ ಯಾವಾಗೂ ಅಮ್ಮ ಮನೇಲೇ ಚಿಕನ್ ಮಾಡೋದು, ವಿಡಿಯೋ ಮಾಡೋದು ಅಂತ ಅನ್ಕೊಬೋದು ನೀವು. ನಮ್ಮ ಮನೆಗೆ ನನ್ನ ಮಗ ತಿನ್ನಲ್ಲ, ಇನ್ನು ನಮ್ಮ ಮನೆಯವ್ರು ಮೂರು ದಿವಸ ನಾಲ್ಕು ದಿವಸ ಆಗುತ್ತೆ ಡ್ಯೂಟಿಗಿಂದ ಬರೋದು. ಅದಕ್ಕೇ ಅಮ್ಮ ಮನೇಲೇ ಮಾಡ್ತೀವಲ್ಲ, ಅದಕ್ಕೆ ಅಲ್ಲೇ ವ್ಲಾಗ್ ಮಾಡ್ಕೊತೀನಿ, ಅಲ್ಲೇ ಮಾಡಿ. ನೋಡಿ ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡು ಎಷ್ಟು ಉದ್ರುದ್ರುಗಾಗಿತ್ತು ಗೊತ್ತಾ. ನನ್ನ ತಮ್ಮ ಎಲ್ಲರಿಗೂ ಸರ್ವ್ ಮಾಡಿಕೊಟ್ಟ, ತುಂಬಾ ಚೆನ್ನಾಗಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ನಂಗೆ ಕಮೆಂಟ್ ಮಾಡಿ. ನಮ್ಮ ದೊಡ್ಡಮ್ಮ ಚೆನ್ನಾಗೈತೆ ಅಂತ ಇದ್ದಾರೆ. ನಾನು ಇವಾಗ ತಿಂಡಿ ತಿಂದಿದ್ದಾಯಿತು, ತುಂಬಾ ಚೆನ್ನಾಗಾಗಿತ್ತು. ನಂಗೆ ಈ ಥರ ಬಿರಿಯಾನಿ ಮಾಡ್ಕೊಂಡ್ರೆ ತುಂಬ ಇಷ್ಟ ಆಗಿತ್ತು. ನೋಡಿ ಒಂದು ಐದು ಜನ ತಿಂದು ಇನ್ನೂ ಒಬ್ರಿಗೆ ಆಗಂಗೆ ಮಿಕ್ಕಿತ್ತು. ಇವಾಗ ಆಗಲೇ ಟೈಮು ಒಂದು ಗಂಟೆ ಆಗಿತ್ತು. ನನ್ನ ತಮ್ಮ ಹೋಗಿ ಇವಾಗ ತಲೆಕಾಲು ಮಾಂಸ ತಂದ. ಅವನು ಬೆಳಗ್ಗೆನೇ ಸಿಗಲಿಲ್ಲ, ಮಧ್ಯಾಹ್ನದ ಮೇಲೆ ಹೋಗಿ ತಂದ. ಏಳು ಬಂದಿದ್ದು, ಅವರೆಲ್ಲ ರೆಡಿ ಮಾಡಿಟ್ಟಿದ್ದು ತಂದ. ಇವಾಗ ನಾನು ಕಾಲು ಸೂಪ್ ಮಾಡಿ ತಲೆ ಮಾಂಸ ಸಾಂಬಾರು ಮಾಡೋದು ಹೇಗೆ ಅಂತ ಈ ವ್ಲಾಗಲ್ಲಿ ಹಂಗೇ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಒಂದು ಕುಕ್ಕರ್ಗೆ ಕಾಲು ತೊಗೊಂಡಿದ್ದೀನಿ. ಕಾಲು ಮುಳುಗೋಷ್ಟು ನೀರು ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಒಂದು ಐದು ವಿಸಿಲ್ನ ಕೂಗಿಸ್ಕೊತಾ ಇದ್ದೀನಿ ನಾನು. ನೀವು ಮಟನು ಯಾವ್ದು ತರ್ತೀರೋ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ. ಇವನು ಎಳೆಯದೇ ತಂದಿದ್ದ, ನಮ್ಮ ಮನೆಗೆ ಐದು ವಿಸಿಲ್ಗೆ ಕಾಲು ಬೆಂದೋಗಿತ್ತು. ಬಲ್ತಿರೋ ತಂದುಬಿಟ್ರೆ ಒಂದು ಹತ್ತು ವಿಸಿಲ್ ಕೂಗಿದ್ರೂ ಅದು ಬೇಯೋದಿಲ್ಲ.
ಆದಷ್ಟು ನೀವು ನೋಡಿ ಮಟನ್ ತೊಗೊಂಬರ್ರಿ. ಇವಾಗ ನಾನು ಒಂದು ಸ್ಪೂನು ಪೆಪ್ಪರು ಕಾಳು ಮೆಣಸನ್ನ ಹಾಕ್ಕೊಂಡು ದಪ್ಪ ದಪ್ಪ ಕುಟ್ಕೊಂಡೆ, ಅದನ್ನೊಂದು ಪ್ಲೇಟಿಗೆ ತೊಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ದಪ್ಪ ಬೆಳ್ಳುಳ್ಳಿನ ಅದನ್ನು ಕುಟ್ಕೊತಾ ಇದ್ದೀನಿ ಕಾಲು ಸೂಪ್ ಮಾಡೋದಕ್ಕೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಸೊಂಟ ನೋವಿಗೆ ಆಗಲಿ, ಕಾಲು ನೋವಿಗೆ ಆಗಲಿ, ಮೂಳೆ ನೋವಿಗಾದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಸೂಪ್ ಕುಡಿಯೋದ್ರಿಂದ. ಒಂದು ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಐದು ವಿಸಿಲ್ ಬಂದಿದೆ, ಅದು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ನಾನು ಇದು ಯಾವ ಇದಕ್ಕೆ ಯಾವ ಥರನೂ ಚಿಕನ್ ಮಸಾಲ, ಗರಂ ಮಸಾಲ ಆಗಲಿ, ಹಸಿಮೆಣ್ಸಿನ್ಕಾಯಿ ಆಗಲಿ ಯಾವುದೂ ಹಾಕ್ತಾಯಿಲ್ಲ. ಈ ನಾಲ್ಕು ಐಟಮೇ ಹಾಕ್ತಾಯಿರೋದು. ನೋಡಿ, ಆಗಲೇ ಕಾಲು ತುಂಬಾ ಚೆನ್ನಾಗಿ ಬೆಂದು ನೀರನ್ನು ನೋಡಿ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನು ಪೆಪ್ಪರ್ ಪೌಡ್ರು, ಒಂದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಕುಟ್ಟು ಹಾಕ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಮೊದಲೇ ಉಪ್ಪು ಹಾಕಿದ್ದೆ, ನಿಮ್ಗೆ ಏನಾರು ಕಮ್ಮಿ ಇದ್ದರೆ ಮತ್ತೆ ನೀವು ಉಪ್ಪು ಹಾಕ್ಕೊಳ್ಳಿ, ಕರೆಕ್ಟಾಗಿತ್ತು. ಮತ್ತೆ ನಾನು ಅದನ್ನೆಲ್ಲ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಸುಮ್ಮನೆ ಹಂಗೆ ಹೋಟ್ಲಿಗೆಲ್ಲ ಹೋದರೆ ನೂರು ರೂಪಾಯಿ ತೊಗೊತಾರೆ ಒಂದು ಕಾಲು ಸೂಪ್ಗೆ. ನಾಲ್ಕು ಕಾಲು ತೊಗೊಂಬಂದು ಮನೇಲೇ ಮಾಡಿಕೊಂಡ್ರೆ ಮನೆಯವರೆಲ್ಲ ಕುಡಿದು ಆ ಕಾಲಲ್ಲೇ ಸಾಂಬಾರು ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ನೋಡಿ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಅಂತ ಕಾಣಿಸ್ತಾ ಇದೆ. ನಾನು ಒಂದು ಸ್ಪೂನೂ ಎಣ್ಣೆ ಹಾಕಿಲ್ಲ, ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತ ತುಂಬಾ ಚೆನ್ನಾಗಾಗಿತ್ತು. ಇವಾಗ ನಾನು ಕಾಲೆಲ್ಲ ಸಪ್ರೇಟಾಗಿ ತೆಗ್ದಿಟ್ಕೊತಾ ಇದ್ದೀನಿ. ನೋಡಿ, ಸೂಪ್ನ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಒಂದು ಪಾತ್ರೆ ತುಂಬ ಒಂದು ಲೀಟ್ರ್ ಮೇಲೇ ಸೂಪ್ ಆಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ನಾನು ಒಂದು ಸೂಪ್ ಹಾಕ್ಕೊಂಡು ಎರಡು ಎರಡು ಕಾಲು ಹಾಕಿ ಎಲ್ಲರಿಗೂ ಸರ್ವ್ ಮಾಡಿದೆ. ಎಲ್ಲ ಕುಡಿದು ತುಂಬಾ ಚೆನ್ನಾಗಾಗಿ ಚೆನ್ನಾಗಿ ಬಂದೈತೆ ಅಂತ ಅಂದರು. ಇವಾಗ ನಾನು ಇನ್ನೂ ಉಳಿದಿರೋ ಕಾಲಿಗೆ ಪೆಪ್ಪರ್ ಡ್ರೈ ಮಾಡೋಣ ಅಂತ ಅದನ್ನು ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಬೇಡಿ. ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಕಡ್ಡಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಒಂದು ಸ್ವಲ್ಪ ಚಿಟಪಟ ಅನ್ನಲಿ. ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಸಣ್ಣದಾಗಿ ಹಚ್ಕೊಂಡು. ಎರಡು ಹಸಿಮೆಣ್ಸಿನ್ಕಾಯಿ ಉದ್ದು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಆಗಲಿ. ಇವಾಗ ಇದಕ್ಕೆ ನಾನು ಒಂದು ಬೆಳ್ಳುಳ್ಳಿನ ಕುಟ್ಕೊಂಡು ಹಾಕ್ಕೊಂಡಿದ್ದೆ, ಕಾಲು ಇಂಚು ಶುಂಠಿ ಹಾಕ್ಕೊಂಡಿದ್ದೆ, ಎರಡೂ ಒಟ್ಟಿಗೆ ಹಾಕ್ಕೊಂಡು ಈ ಥರ ದಪ್ಪ ದಪ್ಪಗೆ ಕುಟ್ಟು ಹಾಕ್ಕೊಂಡಿದ್ದೆ. ನೀವು ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಕೊಬೋದು. ನೋಡಿ, ಇವಾಗ ನಾನು ಅದನ್ನು ಚ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗಬೇಕು, ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಕಾಲು ಉಳ್ದಿರೋದಿತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದೊಂದು ತಿನ್ನೋರು ಎರಡೆರಡು ತಿನ್ನೋರು ತಿಂದು ಇನ್ನೂ ಇಷ್ಟು ಮಿಕ್ಕಿತ್ತು. ಸಾಂಬಾರು ಮಾಡ್ಕೊಬೋದು. ನಾನಿಲ್ಲಿ ಫ್ರೈನೇ ಮಾಡ್ತಾಯಿದ್ದೀನಿ, ಯಾಕೆ ತಲೆ ಮಾಂಸ ಇತ್ತಲ್ಲ ಸಾಂಬಾರು ಅದು ಮಾಡ್ತೀವಲ್ಲ, ಇದು ಸಾಂಬಾರು ಬೇಡ ಅಂದ್ಬಿಟ್ಟು. ತುಂಬಾ ಚೆನ್ನಾಗಾಗಿತ್ತು, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದರು ಇದನ್ನೆಲ್ಲ. ಇವಾಗ ನೋಡಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಇವಾಗ ಇದಕ್ಕೆ ನಾನು ಸ್ಟೌವ್ನ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾವು ಕಾಲು ಬೇಯಿಸೋಗಿ ಉಪ್ಪು ಹಾಕಿದ್ದೀವಿ, ಸ್ವಲ್ಪ ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಟೇಸ್ಟು ಇದಾಗಲಿ ಅಂತ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಪುದೀನನೂ ಸುಮ್ಮನೆ ಒಂದು ಎರಡೆರಡು ಕಡ್ಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಕಾಳು ಮೆಣಸಿನ ಪುಡಿ. ಪೆಪ್ಪರ್ ಪೌಡ್ರೇ ಜಾಸ್ತಿ ಹಾಕ್ಕೊಬೇಕು. ಇವಾಗ ಒಂದು ಕಾಲು ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡೆ ನಾನು.
ಎರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಾಲು ಟೀ ಸ್ಪೂನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಕಾಲು ಟೀ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಮೆಣಸಿನ್ಕಾಯಿ ಪುಡಿನ. ಇದಕ್ಕೆ ಜಾಸ್ತಿ ಮಸಾಲೆ ಐಟಮ್ ಏನೂ ಹಾಕ್ಕೊಬಾರ್ದು, ಇಷ್ಟೇ ಹಾಕ್ಕೊಬೇಕು. ಇವಾಗ ಚೆನ್ನಾಗಿ ಅದು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ನಿಮಿಷ ಫ್ರೈ ಆದಮೇಲೆ ನೋಡಿ ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬಾ ಟೇಸ್ಟಾಗಿತ್ತು. ಸಿಂಪಲಾಗಿ ಮಾಡ್ಕೊಬೋದು. ನೀವು ಮನೇಲಿ ಟ್ರೈ ಮಾಡಿ ಮಾಡಿ ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ಇವಾಗ ನಾನು ತಲೆ ಮಾಂಸ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಅದನ್ನು ತೋರಿಸ್ತೀನಿ. ಇವಾಗ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಅರ್ಧ ಈರುಳ್ಳಿನ ಹಾಕಿದ್ದೀನಿ ನಾನು. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಇವಾಗ ತಲೆ ಮಾಂಸನ ನಾನು ಮೂರು ಸಲ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದೂವರೆ ಕೆ ಜಿ ಬಂದಿತ್ತು ಇದು. ನೋಡಿ, ಸಾವಿರ ರೂಪಾಯಿಗೆ ತಲೆ ಕಾಲು ಎರಡೂ ಬಂದಿತ್ತು. ಎಷ್ಟು ಜನ ತಿನ್ಬೋದು, ಎಷ್ಟು ಥರ ಮಾಡ್ಕೊಬೋದು ಗೊತ್ತಾ? ಮನೇಲಿ ಮಾಡ್ಕೊಂಡ್ರೇ ಅನುಕೂಲವಾಗಿರುತ್ತೆ. ನಾವು ವಾರಕ್ಕೊಂದ್ಸಲ ಚಿಕನ್ ತಿನ್ನೋದ್ರಿಂದ ಹೀಟಾಗುತ್ತಲ್ವ, ಈ ಥರ ಒಂದು ತಿಂಗಳಲ್ಲಿ ಒಂದು ಸಲ ಈ ಥರ ಮಾಡ್ಕೊಂಡು ತಿಂದರೆ ಇದು ಬಾಡಿಗೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಒಂಚೂರು ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ಇವಾಗ ಒಂದು ಗ್ಲಾಸು ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಬೇಡಿ, ಉಕ್ಕೋಗುತ್ತೆ. ಒಂದು ಒಂದು ಚಿಕ್ಕ ಗ್ಲಾಸೇ ಸಾಕು ನೀರು. ಇವಾಗ ನಾನು ಇದನ್ನು ಮೂರು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಇವಾಗ ಒಂದು ಕಡೆ ಇದಕ್ಕೆ ಸಾಂಬಾರಿಗೆ ಮಸಾಲೆ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಎರಡು ಈರುಳ್ಳಿಲಿ ಅರ್ಧ ಈರುಳ್ಳಿ ಅಲ್ಲಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ, ಮಿಕ್ಕಿದ ಈರುಳ್ಳಿ ನಾನಿಲ್ಲಿ ಹುರ್ಕೊಳ್ಳೋಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚ್ ಶುಂಠಿ ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ಒಂದು ಅರ್ಧ ಟೀ ಸ್ಪೂನು ಓಂ ಕಾಳು ತೊಗೊಂಡಿದ್ದೀನಿ, ಒಂದು ಒಂದು ಸ್ಪೂನು ಮೆಣಸು ತೊಗೊಂಡಿದ್ದೀನಿ, ಪೆಪ್ಪರು ಅದನ್ನು ಹಾಕಿ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಂಬಾರೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನು ಗಸಗಸೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಕಡಲೆನೂ ಹಾಕ್ಕೊಬೋದು, ಕಡಲೆಗಿನ ಗಸಗಸೆನೇ ಹಾಕ್ಕೊಳ್ಳಿ, ಟೇಸ್ಟಾಗಿರುತ್ತೆ. ಇವಾಗ ನಾನು ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಯಾವತ್ತೇ ಅಷ್ಟು ಮಟನ್ ಸಾಂಬಾರಿಗೆ ಟೊಮೊಟೊ ಜಾಸ್ತಿ ಹಾಕ್ಕೊಬಾರ್ದು. ಒಂದು ಹುಳಿ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಕಡ್ಡಿ ಪುದೀನ ಹಾಕ್ಕೊತಾ ಇದ್ದೀನಿ. ಪುದೀನನೂ ಅಷ್ಟೇ ಜಾಸ್ತಿ ಹಾಕ್ಕೊಂಬೇಡಿ, ಒಂದು ಕಡ್ಡಿ ಎರಡು ಕಡ್ಡಿ ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನು ಧನ್ಯನ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಯಾವಾಗ ಮಟನ್ ಸಾಂಬಾರು ಮಾಡಬೇಕು ಅಂದರೆ ಈ ಥರ ಮಾಡಬೇಕು ಅಂದರೆ ಅವಾಗ ಧನ್ಯ ಹುರಿದು ಹಾಕ್ಕೊಳ್ಳಿ. ಸಾಂಬಾರು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಇಲ್ಲಿ ತೆಂಗಿನಕಾಯಿ ಹೊಡಿತೀವಲ್ಲ, ಅದರಲ್ಲಿ ಅರ್ಧ ಚಿಪ್ಪು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇವಾಗ ಆ ಬಾಣಲಿ ಬಿಸಿಗೆ ಅವೆರಡು ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು ಇವಾಗ ಮಸಾಲೆನ. ಇವಾಗ ನೋಡಿ ಮೂರು ವಿಸಿಲ್ಗೆ ಮಟನ್ ಬೆಂದಿತ್ತು. ಇವಾಗ ನಾನು ಅದಕ್ಕೆ ಮಸಾಲೆ ರುಬ್ಬಿರೋದನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ನೀರು ಯಾವ ಥರ ಬೇಕೋ, ಸಾಂಬಾರು ಗಟ್ಟಿಗೆ ಬೇಕೋ ಒಂದು ಸ್ವಲ್ಪ ತೆಳ್ಳಗೆ ಬೇಕೋ ಅದು ನೋಡಿ ನೀವು ನೀರು ಹಾಕ್ಕೊಳ್ಳಿ.
ತುಂಬಾ ಚೆನ್ನಾಗಾಗಿತ್ತು ಸಾಂಬಾರೂ. ಇದನ್ನು ನೀವು ಟ್ರೈ ಮಾಡ್ಕೊಳ್ಳಿ. ಈಸಿಯಾಗಿ ನಾನು ಯಾವ ಥರ ಮಾಡೋದು ಅಂತ ಈ ವ್ಲಾಗಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನಾನು. ಜಾರೊಳಗೇ ನೀರು ಹಾಕಿ ಚೆನ್ನಾಗಿ ಆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ನಾನು ಇದಕ್ಕೆ ನೀರು ಹಾಕ್ಕೊಂಡೆ ಇವಾಗ ನೋಡಿ. ಇವಾಗ ಇದಕ್ಕೆ ಮೆದ್ಲು ಕೊಟ್ಟಿರ್ತಾರೆ, ಅದೊಂದು ಬಟ್ಲಿಗೆ ನೀರು ಇದು ಅದು ನೆನ ನೆನಾಕಿ ಇಟ್ಕೊಂಡಿದ್ದೆ ನಾನು. ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಮೆದ್ಲು ಹಾಕ್ಬಿಟ್ಟು ತಿರ್ವಕ್ಕೆ ಹೋಗ್ಬಾರ್ದು, ಹಿಂಗೆ ಮೇಲೆ ಬಿಟ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಡ್ಬೇಕು. ನಾನು ಎರಡು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಅಲ್ಲಿಗೆ ಐದು ವಿಸಿಲ್ಗೆ ನೋಡಿ ಇದು ಆಯಿತು. ಕಾಲು ಅದೂ ಅಷ್ಟೇ ಏಳು ವಿಸಿಲ್ ಅಲ್ಲಿಗೆ. ಇನ್ನು ಮಟನ್ ನಾವು ತರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಬೇಗನೆ ಆಗಿತ್ತು ನೋಡಿ. ಸಾಂಬಾರೂ ಅಷ್ಟೇ ಎಷ್ಟು ಚೆನ್ನಾಗಾಯಿತು ಗೊತ್ತಾ, ತುಂಬಾ ಟೇಸ್ಟಿ ಆಯಿತು. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ, ನಮಸ್ಕಾರ.